ಎಲ್ರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ sudha sadana ಚಾನೆಲ್. ನಾನು ಸುಧಾ. ಊರಿಂದ ತಂದಿದ್ದ ಸೀಬೆಹಣ್ಣು ಸುಮಾರು ಹದಿನೈದಿತ್ತು. ಒಂದೆರಡು ತಿಂದೆ, ಜಾಸ್ತಿ ಸಿಹಿನೂ ಇರಲಿಲ್ಲ. ತುಂಬ ಹಣ್ಣಾಗಿದೆಯಲ್ಲ, ಬೇಗ ಕೆಟ್ಟು ಹೋಗುತ್ತೆ, ಇವತ್ತೇ jam ಮಾಡಿಬಿಡೋಣ ಅಂದ್ಕೊಂಡೆ. ಆಗಲಿಲ್ಲ. ಒಂದು ದಿವಸ ಬಿಟ್ಟಿದ್ದಕ್ಕೆ ಆರು ಮಾತ್ರ ಚೆನ್ನಾಗಿರೋದು ಸಿಕ್ಕಿದೆ. ಈಗ ಅದರಲ್ಲೇ jam ಮಾಡ್ತಿದ್ದೀನಿ. ಹಣ್ಣನ್ನು ತೊಳೆದು ಒಂದು ಶುದ್ಧವಾದ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ನೀರಿರಬಾರ್ದು, ಯಾಕೆಂದರೆ ನಾವು ಜಾಮನ್ನು ಅದೇ ದಿನ ಮುಗಿಸಲ್ಲ, ಶೇಖರಿಸಿ ಇಡ್ತೀವಿ, ಕೆಡದೆ ಇರಬೇಕಲ್ಲ ಅದಕ್ಕೆ. ಎರಡೂ ಕಡೆ ಸ್ವಲ್ಪ ಭಾಗ ಕಟ್ ಮಾಡಿ ತೆಗೆದು ಹಣ್ಣನ್ನು ಸಣ್ಣದಾಗಿ ಹೆಚ್ಕೊಂಡು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕಿ ನುಣ್ಣಗೆ ರುಬ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕೂಡ ನೀರು ಸೇರಿಸ್ತಿಲ್ಲ, ಖಂಡಿತ ಹಾಕಬಾರ್ದು. ಈ ಟೆಕ್ಸ್ಚರ್ ಬರೋ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಬೀಜ ಕೂಡ ಅಲ್ಲಲ್ಲಿ ತರ್ತರಿಯಾಗಿ ಸಣ್ಣಗೆ ಕಾಣ್ತಿದೆ ನೋಡಿ. ಈಗ ಇದನ್ನು ಒಂದು ದಪ್ಪ ತಳದ ಬಾಣಲಿಗೆ ಹಾಕ್ಕೊಂಡು ಸ್ಟವ್ ಹೊಚ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಸಣ್ಣ ಬರ್ನರ್ನೇ ಉಪಯೋಗಿಸ್ಕೊಳ್ತಿದ್ದೀನಿ. ಈಗ ತೋರಿಸ್ತಾ ಇರೋ ಅಳತೆಯಲ್ಲಿ ಸಕ್ಕರೆ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ ಮತ್ತು ಹೆಚ್ಚು ಸಿಹಿ ಇರಲ್ಲ. ಆರು ಸೀಬೆಹಣ್ಣಿಗೆ ಆರು ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ, ಜೊತೆಗೆ ಎರಡು ಟೇಬಲ್ ಸ್ಪೂನ್ ಎಕ್ಸ್ಟ್ರಾ, ಒಟ್ಟು ಎಂಟು ಟೇಬಲ್ ಸ್ಪೂನ್ ಸಕ್ಕರೆನ ತಗೊಳ್ತಾ ಇದ್ದೀನಿ. ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ತಾ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಸ್ಟವ್ ಉರಿ ಯಾವಾಗಲೂ ಮೀಡಿಯಮ್ ಅಥವಾ ಲೋ ಅಲ್ಲಿದ್ದರೆ ಚೆನ್ನಾಗಿ ಬರುತ್ತೆ, ಹೈನಲ್ಲಿದ್ದರೆ ಬೇಗ ತಳ ಹತ್ಬಿಟ್ಟು ಪದಾರ್ಥ ಕೆಟ್ಟೋಗುತ್ತೆ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ತೆಳ್ಳಗಾಗುತ್ತೆ. ಕುದೀತಾ ಇದೆ, ಬಬಲ್ಸ್ ಬರೋಕ್ಕೆ ಶುರುವಾಗಿದೆ. ನಾನೀಗ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ತಿರುಗ್ತಾ ಇದ್ದೀನಿ. ಏನು ಗೊತ್ತಾ, an apple a day keeps the doctor away ಅನ್ನೋ ಮಾತಿದೆಯಲ್ಲ, ಅಂದರೆ ದಿನಕ್ಕೊಂದು ಸೇಬು ಅನ್ನೋ ಥರ ದಿನಕ್ಕೊಂದು ಸೀಬೆ ಅಂತಲೂ ಹೇಳ್ಬಹುದು. ಯಾಕೆಂದರೆ ಇದರಲ್ಲಿ antioxidants, vitamin A, B, C ಮತ್ತು ನಾರಿನಾಂಶ ಹೆಚ್ಚಿರೋದ್ರಿಂದ ದಿನಕ್ಕೊಂದು ಸೀಬೆಕಾಯಿ ತಿನ್ನೋದ್ರಿಂದ ತುಂಬ ಉಪಯೋಗ ಇದೆ. ಅದರಲ್ಲಿ ಹೇಳೋದಾದರೆ ಕೆಲವು ರಕ್ತಹೀನತೆ, ಚರ್ಮದ ತೊಂದರೆ, ಜೀರ್ಣಕ್ರಿಯೆಯಲ್ಲಿ ತೊಂದರೆ, ಸ್ಥೂಲಕಾಯ, ಮುಟ್ಟಿನ ತೊಂದರೆ ಇವುಗಳನ್ನೆಲ್ಲ ನಿವಾರಿಸ್ಕೊಳ್ಬಹುದು. ಕೈ ಬಿಡದೆ ತಿರುಗ್ತಾ ಇದ್ದೀನಿ. ಕ್ರಮೇಣ ಇದು ಗಟ್ಟಿಯಾಗ್ತಾ ಹೋಗುತ್ತೆ. ಹೀಗೆ ಗಟ್ಟಿಯಾಗಿ ಪಾತ್ರೆಯಿಂದ ಸಪ್ರೇಟ್ ಆಗುತ್ತೆ, ಈ ರೀತಿ ತಳ ಬಿಡುತ್ತೆ ಮತ್ತು ಈ ಹದಕ್ಕೆ ಬರಬೇಕು.
ಈಗ ಇದಾಗಿದೆ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗಲಿ, ಅಷ್ಟರಲ್ಲಿ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಬೀಜನೆಲ್ಲ ತೆಗೆದ್ಬಿಡೋಣ. ನಮಗಿಲ್ಲಿ ಬೇಕಾಗಿರೋದು ಅರ್ಧ ಹೋಳು ಮಾತ್ರ. ಈಗ ಪದಾರ್ಥ ತಣ್ಣಗಾಗಿದೆ ನೋಡೋಣ. ಬೆಚ್ಚಗಾಗಿದೆ, ಸಾಕು. ತುಂಬ ತಣ್ಣಗಾಗೋದೇನು ಬೇಡ. ಈಗ ಇದಕ್ಕೆ ಅರ್ಧ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಚೆನ್ನಾಗಿ ಎರಡು ಬೆರೆಯೋ ಹಾಗೆ ಮಿಕ್ಸ್ ಮಾಡ್ತಿದ್ದೀನಿ. ಮತ್ತು ಬಿಸಿ ಮಾಡೋದು ಬೇಡ. ಈ ನಿಂಬೆಹಣ್ಣನ್ನು ಸೇರಿಸೋ ಉದ್ದೇಶ ಪದಾರ್ಥಕ್ಕೆ ಒಂದು ರೀತಿ ರುಚಿ ಕೊಡುತ್ತೆ, ಹಾಗೆ ಪ್ರಿಸರ್ವೇಟಿವ್ ಥರ ಕೆಲಸ ಮಾಡುತ್ತೆ. ಈಗ ಸ್ವಾದಿಷ್ಟಕರ ಸೀಬೆಹಣ್ಣಿನ jam ಸಿದ್ಧ ಆಯಿತು. ಇದನ್ನು ಚೆನ್ನಾಗಿ ತೊಳೆದು ತೇವ ಇಲ್ಲದಿರೋ ಹಾಗೆ ಒರೆಸಿ ಒಣಗಿಸಿರೋ ಒಂದು ಗಾಜಿನ ಬಾಟ್ಲಲ್ಲಿ ತುಂಬಿಡ್ತಿದ್ದೀನಿ. ಈ ಜಾಮ್ನ ಬ್ರೆಡ್ ಜೊತೆ ಮಾತ್ರ ತಿನ್ಬೇಕಂತೇನಿಲ್ಲ, ಹಾಗೆ ಕೂಡ ತಿನ್ನಬಹುದು. ನಮ್ಮ ದೇಶಿ ಬ್ರೆಡ್ ಆದ ಚಪಾತಿ, ರೊಟ್ಟಿ, ದೋಸೆ ಇದರ ಜೊತೆ ಎಲ್ಲ ತಿನ್ನಬಹುದು. ಚಿಕ್ಕ ಮಕ್ಕಳು ಖಾರ ತಿನ್ನಲ್ಲ, ಪಲ್ಯ ತಿನ್ನಲ್ಲ, ಹೀಗೆ ಅಳ್ತಾರಲ್ಲ, ಅವ್ರಿಗೆ ಸಹ ಬೆಳಗಿನ ತಿಂಡಿಗೆ ಇದರ ಜೊತೆ ಹಾಕ್ಕೊಡೋದಕ್ಕೆ ಚೆನ್ನಾಗಿರುತ್ತೆ. ರುಚಿ ನೋಡೋಣವಾ? ಚೆನ್ನಾಗಿದೆ, ಸಿಹಿ ಸರಿಯಾಗಿದೆ. ಅಲ್ಲಲ್ಲಿ ಸೀಬೆಹಣ್ಣಿನ ಬೀಜ ತರ್ತರಿಯಾಗಿ ಸಿಕ್ಕತ್ತೆ. ನಿಂಬೆಹಣ್ಣಿನ ಪರಿಮಳದ ಜೊತೆಗೆ ಅದರ ರುಚಿ ಸಹ ಗೊತ್ತಾಗ್ತಾ ಇದೆ. ಮತ್ತಿದನ್ನು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಬೇಕಾದಾಗ ಬಳಸ್ಕೋಬೋದು. ಈ ರೆಸಿಪಿ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಲೈಕ್ ಮತ್ತು ಕಮೆಂಟ್ ಮೂಲಕ ತಿಳಿಸ್ತೀರಿ ಅಂತ ಭಾವಿಸ್ತೀನಿ. SUDHA SADANA ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ನನ್ನೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.